ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಯಾವುದೇ ಸಮಯದಲ್ಲಿ ಮನುಷ್ಯನ ಜೀವ ಎಂಬತಕ್ಕಂಥದ್ದೇನಿದೆ ಅದು ಬಾಧೆಗೆ ಒಳಗಾಗಿದ್ದರೆ, ಹಗಲಾಗಿರ್ಬೋದು, ಇರುಳಾಗಿರ್ಬೋದು, ಮಕ್ಕಳು ದೊಡ್ಡವರು ಯಾರೇ ಆಗಿರ್ಬೋದು, ಮನುಷ್ಯನ ದೇಹದಲ್ಲಿ ಇರುವ ಜೀವ ಬಾಧೆಗೆ ಒಳಗಾಗಿದ್ದರೆ, ಅಂದರೆ ಯಾವುದೋ ರೂಪದ ಹಾನಿಗೆ ಒಳಗಾಗಿದ್ದರೆ, ಹಾನಿ ಆಗ್ತಾ ಇದ್ದರೆ, ತೊಂದರೆಗೆ ಒಳಗಾಗ್ತಾ ಇದ್ದರೆ, ದೇಹದಲ್ಲಿ ಯಾವ ರೀತಿಯಾದಂಥ ಲಕ್ಷಣಗಳಿರುತ್ತೆ ಅನ್ನೋದನ್ನು ನಾವು ವಿಡಿಯೋ ಈ ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋದ ವಿಚಾರ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು. ಏಕೆಂದರೆ ಎಲ್ಲರೂ ಕೂಡ ಜೀವಧಾರಣೆಯನ್ನು ಮಾಡಿರೋದು, ಜೀವ ಚೆನ್ನಾಗಿದ್ರೇ ಜೀವನ ಚೆನ್ನಾಗಿರೋದು. ಹಾಗಾಗಿ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ವಿಷಯ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮುಂದುವರೆದು ನೋಡೋದಾದರೆ, ಜೀವವೇ ಜೀವಾಳ, ಜೀವವೇ ಜೀವನ, ಜೀವವೇ ಜೀವನಕ್ಕೆ ಆಧಾರ. ಅದರಲ್ಲಿ ಜೀವ ಆಧಾರವಾದರೆ ಜೀವಶಕ್ತಿ ಇಲ್ಲದಿದ್ದರೆ ಪ್ರಯೋಜನವಿಲ್ಲ. ಜೀವ ಆಧಾರವಾದಾಗ್ಯೂ ಜೀವಕ್ಕೆ ಕ್ಷಮತೆ ಮತ್ತು ಎಚ್ಚರವಿಲ್ಲದಿದ್ದರೂ ಪ್ರಯೋಜನವಿಲ್ಲ. ಜೀವ ಎಚ್ಚರವಿದ್ದೂ ಕಾರ್ಯವನ್ನು ಮಾಡದಿದ್ದರೂ ಕೂಡ ಜೀವನಕ್ಕೆ ಪ್ರಯೋಜನವಿಲ್ಲ. ಜೀವ ಎಚ್ಚರವಿದ್ದೂ ಕಾರ್ಯವನ್ನು ಮಾಡಿದರೂ ಆ ಕಾರ್ಯ ಸಕಾರಾತ್ಮಕವಾಗದಿದ್ದರೂ ಕೂಡ ಪ್ರಯೋಜನವಿಲ್ಲ. ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಫಲ ಪಡೆದಂತಹ ಪಕ್ಷದಲ್ಲೂ ಆ ಒಂದು ಯೋಗವನ್ನು, ಶುಭ ಫಲವನ್ನು, ಪುಣ್ಯವನ್ನು ಈ ಜನ್ಮದಲ್ಲಿ ಸಕಾರಾತ್ಮಕವಾಗಿ ಅನುಭವಿಸದಿದ್ದರೂ ಕೂಡ ಪ್ರಯೋಜನವಿಲ್ಲ. ಹಾಗಾಗಿ ಈ ಒಂದೆಲ್ಲ ಅಂಶಗಳನ್ನು ಕೂಡ ಜೀವಗಳು ಗಮನದಲ್ಲಿ ಇಟ್ಕೋಬೇಕು. ಪೂರ್ವಜನ್ಮದ ಪುಣ್ಯವನ್ನು ಈ ಜನ್ಮದಲ್ಲಿ ಅನುಭವಿಸಿ ನಡೆಯಬೇಕೆಂದರೆ ಆ ಜೀವ ಯಾವುದೇ ರೀತಿಯಾದಂತಹ ಈಗಿನ ವರ್ತಮಾನದಲ್ಲಿ ಇರ್ತಕ್ಕಂಥ ಫ್ರೀ ವಿಲ್ಗಳನ್ನು ಬಳಸಿ ಹಾನಿಕಾರಕ ಕಾರ್ಯಗಳನ್ನು ಮಾಡದೆ, ಜೀವವನ್ನು ಕಲುಷಿತಗೊಳಿಸಿಕೊಳ್ಳದೆ, ದೇಹವನ್ನು ಕಲುಷಿತಗೊಳಿಸಿಕೊಳ್ಳದೆ, ಬುದ್ಧಿಯನ್ನು ಕಲುಷಿತಗೊಳಿಸಿಕೊಳ್ಳದೆ, ಮಾತು ಮತ್ತು ನಡೆಯನ್ನು ಕಲುಷಿತಗೊಳಿಸಿಕೊಳ್ಳದೆ ಇದ್ದರೆ ಆ ಸಂದರ್ಭದಲ್ಲಿ ದೇಹ ಸಕ್ಷಮವಾಗಿರುತ್ತೆ, ಜೀವ ಸಕ್ಷಮವಾಗಿರುತ್ತೆ, ಜೀವನ ಸಕ್ಷಮವಾಗಿರುತ್ತೆ. ಆ ಕಾರಣದಿಂದ ಪೂರ್ವಜನ್ಮದ ಪುಣ್ಯದ ಕರ್ಮಗಳನ್ನು, ಆ ಕರ್ಮ ಫಲವನ್ನು ಯೋಗ ಅಂತ ನಾವೇನು ಕರಿತೇವೆ, ಆ ಅದೃಷ್ಟ ಅಂತ ನಾವೇನು ಕರಿತೇವೆ, ಅದನ್ನು ಆಚರಣೆಯನ್ನು ಮಾಡಲು ಮತ್ತು ಅನುಭವಿಸಲು ಸಾಧ್ಯವಾಗುತ್ತೆ. ಈ ಎಲ್ಲ ಸಕಾರಾತ್ಮಕತೆಗೆ ಅಡಚಣೆಯಾಗ್ತಕ್ಕಂಥದ್ದು ಜೀವದಲ್ಲಿ ಪೂರ್ವಜನ್ಮದ ಯಾವುದೋ ಕರ್ಮಗಳು ಅಥವಾ ಈ ಜನ್ಮದ ಫ್ರೀ ವಿಲ್ಲನ್ನು ಬಳಕೆ ಮಾಡಿಕೊಂಡು, ಅದು ನಿಮಗೆ ಇರ್ತಕ್ಕಂಥ ಎದುರು ಜನ ಇರ್ಬೋದು, ನೀವೇ ಸ್ವಯಂ ಆಗಿರ್ಬೋದು, ಅಥವಾ ಆತ್ಮಗಳಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ಯಾವುದೋ ರೂಪದಲ್ಲಿ ಜೀವಕ್ಕೆ ಬಾಧೆಯನ್ನು ಉಂಟು ಮಾಡಿದರೆ ಆ ಜೀವ ಆ ಪೂರ್ವಜನ್ಮದ ಸುಕೃತ ಫಲವನ್ನು ಅನುಭವಿಸಲು ಸಾಧ್ಯವಾಗೋದಿಲ್ಲ. ಜೀವ ಸಕ್ಷಮ ಇದ್ರೇನೆ ಆ ದೇಹದಲ್ಲಿ ಆ ಒಂದು ಅನುಕೂಲ, ಆ ಒಂದು ಶುಭತೆಯನ್ನು ಈ ಜೀವನದಲ್ಲಿ ಪಡೆಯಲು, ಅನುಭವಿಸಲು ಸಾಧ್ಯವಾಗುತ್ತೆ. ಹೀಗಿದ್ದಾಗ ಜೀವಕ್ಕೆ ಹಗಲು ಮತ್ತು ಇರುಳು ಅಥವಾ ಸಂಜೆ ರಾತ್ರಿ ಯಾವುದೋ ಸಂದರ್ಭದಲ್ಲಿ ಆ ಜೀವಕ್ಕೆ ಬಾಧೆ ಆಗ್ತಾ ಇದ್ದರೆ, ಹಾನಿಗೊಳಗಾಗ್ತಾ ಇದ್ದರೆ ಯಾವ ಲಕ್ಷಣಗಳು ಇರುತ್ತೆ ಗಮನಿಸಿ. ಹಗಲು ಯಾವುದೇ ಜೀವ, ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ, ಸ್ತ್ರೀ ಪುರುಷರು ಯಾರೇ ಆಗಿರಲಿ, ಯಾವುದೇ ವಯಸ್ಸಿನವರಾಗಿರಲಿ, ಮನುಷ್ಯನ ದೇಹದಲ್ಲಿರುವ ಜೀವ ಹಗಲಲ್ಲಾಗಲಿ ಹಗಲಲ್ಲಿ ಬಾಧೆಗೆ ಒಳಗಾದರೆ ಅವಶ್ಯವಾಗಿ ಗಮನಿಸಿ, ಆರೋಗ್ಯಪೂರ್ಣವಾಗಿರುವ ದೇಹ, ಉದಾಹರಣೆಗೆ ಸರಳವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ತಗೊಳ್ಳೋಣ. ಒಂದು ಆಹಾರ ಸೇವನೆಯನ್ನು ಮಾಡ್ತಕ್ಕಂಥ ಸಮಯ, ಒಂದು ಪ್ಲೇಟಲ್ಲಿ ಒಂದು ನಾಲ್ಕು ಇಡ್ಲಿ ಇದೆ ಅಥವಾ ಒಂದು ಆರು ಇದೆ ಅಥವಾ ಎರಡು ಇದೆ, ಎಷ್ಟು ಇದೆ, ಆ ಒಂದು ಎರಡು ಇಡೆ ಎರಡು ಇಡ್ಲಿ ಇದೆ ಅಂತ ಇಟ್ಕೊಳ್ಳಿ. ಆ ಎರಡು ಇಡ್ಲಿಯನ್ನು ತಿನ್ನುವುದಕ್ಕೆ ಆರೋಗ್ಯಪೂರ್ಣವಾದಂಥ ದೇಹ ಸಕಾರಾತ್ಮಕವಾಗಿ, ಅವಸರವಾಗಿ ತಿಂತಕ್ಕಂಥದ್ದು ಅಲ್ಲ, ನುಂಗ್ತಕ್ಕಂಥದ್ದು ಅಲ್ಲ, ಅಥವಾ ಗಬಗಬನೆ ತಿಂತಕ್ಕಂಥದ್ದಲ್ಲ, ಆರೋಗ್ಯಪೂರ್ಣವಾಗಿ ಆ ಒಂದು ಆಹಾರ ಸೇವನೆಗೆ ಎಷ್ಟು ಸಮಯ ಬೇಕು ಆ ಸೇವನೆಯನ್ನು ಮಾಡಿದರೆ ಅದು ಸಕಾರಾತ್ಮಕ. ಆ ಸಕಾರಾತ್ಮಕ ಆಚರಣೆಯನ್ನು ಜೀವ ಯಾವುದು ಹಾನಿಗೊಳಗಾಗಿರುತ್ತೆ ಅದು ಆ ರೀತಿಯಾಗಿ ಸೇವನೆ ಮಾಡಲಿಕ್ಕಾಗೋದಿಲ್ಲ. ಎರಡು ಇಡ್ಲಿ, ನಾಲ್ಕು ಆರು ಇಡ್ಲಿಯನ್ನು ಒಬ್ಬ ಮನುಷ್ಯ ಒಂದರಿಂದ ಐದು ನಿಮಿಷದ ಒಳಗಡೆ ಸೇವನೆ ಮಾಡಿದ್ರು ಅಂತ ಇಟ್ಕೊಳ್ಳಿ. ಒಂದು ಐದು ನಿಮಿಷದ ಒಳಗಡೆ ನಿಧಾನಗತಿಯಲ್ಲಿ ಸೇವನೆ ಮಾಡಿದ್ರು, ಚೆವಿಂಗ್ ಅಂತೇಳಿ ಅಗಿಯೋದು, ಜಗಿಯೋದು, ಆ ರೀತಿಯಾಗಿ ನಿಧಾನಗತಿಯಲ್ಲಿ ಸೇವನೆ ಮಾಡಿಕೊಂಡು ಕ್ರಮಬದ್ಧವಾಗಿ ಆಹಾರ ಸೇವನೆಯನ್ನು ಮಾಡಿದ್ರೆ ಲಾಲಾರಸ ಸೇರಿಕೊಳ್ಳುವುದರ ಜೊತೆಗೆ ಜೀರ್ಣಾಂಗ ಕ್ರಿಯೆ ಸರಿ ಇರುತ್ತೆ. ಈ ರೀತಿಯಾಗಿ ಸೇವನೆ ಕರೆಕ್ಟಾಗಿ ಮಾಡಿದ್ರೆ ಆ ಆಹಾರ ಸೇವನೆಗೆ ಯಾವ ಮನುಷ್ಯನಿಗೆ ಒಂದರಿಂದ ಐದು ನಿಮಿಷ ಆರೋಗ್ಯಪೂರ್ಣವಾಗಿ ಬೇಕಾಯಿತು, ಆ ಆಹಾರ ಸೇವಿಸಲು ಮತ್ತೊಂದು ಜೀವ ಹಗಲು ಬಾಧೆಗೊಳಗಾಗಿರೋದು, ಅದಕ್ಕೆ ಕನಿಷ್ಠ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಕಾಗುತ್ತೆ. ಉದಾಹರಣೆಗೆ ಟಿ ವಿ ನೋಡ್ಕೊಂಡಿರ್ಬೋದು, ಬೇರೆಯವ್ರ ಜೊತೆ ಮಾತಾಡ್ಕೊಂಡಿರ್ಬೋದು, ಫೋನ್ ನೋಡ್ಕೊಂಡಿರ್ಬೋದು, ಎದುರಿಗಿರ್ತಕ್ಕಂಥ ವಸ್ತು ನೋಡ್ಕೊಂಡಿರ್ಬೋದು, ಎದುರಿಗಿರ್ತಕ್ಕಂಥ ಮನುಷ್ಯರು ನೋಡ್ಕೊಂಡಿರ್ಬೋದು, ಎದುರಿಗಿರ್ತಕ್ಕಂಥ ಪ್ರಾಣಿ ಪಕ್ಷಿ ನೋಡ್ಕೊಂಡು, ಏನೇ ಕಾರಣ ಇರ್ಬೋದು. ಆ ಸಂದರ್ಭದಲ್ಲಿ ಏನು, ಜೀವ ಆರೋಗ್ಯಪೂರ್ಣವಾಗಿದ್ದರೆ, ಜೀವ ಬಾಧೆಗೆ ಒಳಗಾಗಿಲ್ಲದಿದ್ದರೆ ಎರಡರಿಂದ ಆರು ಇಡ್ಲಿಯನ್ನು ತಿನ್ನೋದಕ್ಕೆ ಏನು ಸಮಯ ಬೇಕಾಗುತ್ತೆ? ಐದು ನಿಮಿಷ. ಆ ಐದು ನಿಮಿಷದ ಅವಧಿಯಲ್ಲಿ ಸೇವನೆ ಮಾಡಿಬಿಡುತ್ತೆ ಜೀವ ಆರೋಗ್ಯಪೂರ್ಣವಾಗಿದ್ದರೆ. ಅದೇ ಇದೇ ರೀತಿಯಾಗಿ ಪ್ರತಿಯೊಂದು ಕಾರ್ಯಗಳನ್ನು ನೀವು ತಗೊಳ್ಳಿ. ಯಾವುದೇ ಒಂದು ಕಾರ್ಯಗಳನ್ನು ಮಾಡಲು ಒಂದು ನಿಗದಿತ ಅವಧಿ ಎಂಬತಕ್ಕಂಥದ್ದೇನಿರುತ್ತೆ, ಅದಕ್ಕೆ ಮಿಗಿಲಾಗಿ ಯಾವ ಜೀವಗಳು ತೆಗೆದುಕೋತಾವೆ? ಮಕ್ಕಳಾಗಿರಲಿ, ದೊಡ್ಡವರಾಗಲಿ, ಯಾರು ಬರೆಯೋದಾಗಿರಲಿ, ಓದೋದಾಗಿರಲಿ, ಹೆಣ್ಮಕ್ಳು ಅಡುಗೆ ಮಾಡೋದಾಗಿರಲಿ, ಬೇರೆ ಯಾವುದೇ ಕಾರ್ಯಗಳಾಗಿರಲಿ, ಗಂಡ್ಮಕ್ಳು ಅವ್ರದ್ದೇ ಆದಂಥ ಕೆಲಸ ಕಾರ್ಯ ಚಟುವಟಿಕೆಗಳೇ ಆಗಿರಲಿ, ಆ ಒಂದು ಕಾರ್ಯಗಳನ್ನು ಮಾಡಲು ಈ ಸಮಯ ಎಂಬತಕ್ಕಂಥದ್ದೇನಿದೆ, ಅವಧಿ, ಇಷ್ಟು ಅವಧಿ ಸಾಕು, ಇದನ್ನು ಸರಿಯಾದ ರೀತಿ ಕಾರ್ಯ ಮಾಡಲಿ. ಆ ಒಂದು ಕಾರ್ಯಕ್ಕೆ ಎರಡು ಪಟ್ಟು ಮೂರು ಪಟ್ಟು ಸಮಯವನ್ನು ಏನು ಹಗಲು ತಗೋತಾರೆ, ಆ ಸಂದರ್ಭದಲ್ಲಿ ಆ ದೇಹದಲ್ಲಿನ ಜೀವ ಸಕ್ಷಮ ಇಲ್ಲ, ಅದು ಒಳಗಡೆನೇ ಬಾಧೆಗೆ ಒಳಗಾಗ್ತಾ ಇದೆ, ಬಾಧೆಯಲ್ಲಿದೆ, ನೋವಲ್ಲಿದೆ, ಸಂಕಟದಲ್ಲಿದೆ ಅಂತ ಅರ್ಥ. ಇದನ್ನು ನಾವು ಇರುಳಲ್ಲಿ ನೋಡುವುದಾದರೆ, ಅಂದರೆ ರಾತ್ರಿಯ ವೇಳೆಯಲ್ಲಿ ಜೀವವನ್ನು ನೋಡಿದ್ರೆ ಅಂಥ ಸಂದರ್ಭದಲ್ಲಿ ಎಲ್ಲ ದೇಹಗಳು ಕೂಡ ವಿಶ್ರಾಂತಿಯನ್ನು ಪಡಿತಾವೆ. ಜೀವ ಮುಂದಿನ ದಿನಗಳಿಗೆ ಬೇಕಾದಂತಹ ಪ್ರಕೃತಿಯಿಂದ ಶಕ್ತಿಯನ್ನು ಪಡೆಯುತ್ತೆ. ಕತ್ತಲೆಯಲ್ಲಿ ಶಕ್ತಿ ಸಿಗುತ್ತಾ ಅಂತ ನೀವು ಹೇಳ್ಬೋದು. ಹೌದು, ಕತ್ತಲೆಯಲ್ಲೂ ಕೂಡ ಆ ಜೀವ, ಈಗ ಡಾಕ್ಟ್ರು ಒಂದು ಚಿಕಿತ್ಸೆ ಮಾಡಬೇಕಂದ್ರೆ ಆ ಮನುಷ್ಯ ಓಡಾಡ್ತಾ ಇದ್ರೆ ಎಲ್ಲೂ ಆಪ್ರೇಷನ್ ಮಾಡಿರೋದು ಇಡೀ ಜಗತ್ತಲ್ಲಿ ನೀವು ತೋರಿಸೋದಿಲ್ಲ. ಅವ್ರು ಓಡಾಡ್ತಾನೆ ಇದ್ರು, ಡಾಕ್ಟ್ರು ಆಪ್ರೇಷನ್ ಮಾಡಿದ್ರು ಅಂತ ನೀವು ಇಡೀ ಜಗತ್ತಲ್ಲಿ ಒಂದು ಉದಾಹರಣೆ ತೋರಿಸೋದಿಲ್ಲ. ಅಥವಾ ಆ ಮನುಷ್ಯ ಕೂತ್ಕೊಂಡು ಟಿ ವಿನೇ ನೋಡ್ತಾ ಇದ್ದ, ಫೋನನ್ನೇ ನೋಡ್ಕೋತಾ ಇದ್ದ, ಹಾಡನ್ನೇ ಹೇಳ್ತಾ ಇದ್ದ ಮನುಷ್ಯ, ಅಥವಾ ಬೇರೆ ಯಾವುದೊಂದು ಪುಸ್ತಕ ಓದ್ತಾ ಇದ್ದ, ಅಥವಾ ಇನ್ಯಾವುದಾದ್ರು ಒಂದು ಕಾರ್ಯ ಮಾಡ್ತಾ ಇದ್ದ, ಅಂಥ ಸಂದರ್ಭದಲ್ಲಿ ಬೆನ್ನಿನಲ್ಲಿ ಇರ್ತಕ್ಕಂತಹ ಆ ಸಮಸ್ಯೆ ಏನಿತ್ತು, ಹುಣ್ಣಿತ್ತು ಅಥವಾ ಗಡ್ಡೆ ಇತ್ತು ಅಥವಾ ಏನೋ ಒಂದು ಸಮಸ್ಯೆ ಆಗಿತ್ತು, ಅದನ್ನು ಡಾಕ್ಟ್ರು ಅವ್ರು ನೋಡ್ ನೋಡ್ತಿದ್ದಂಗೆ ಆಪ್ರೇಷನ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲೂ ನೀವು ಪೇಪರಲ್ಲಿ, ಟಿ ವಿನಲ್ಲಿ ಎಲ್ಲೂ ಇಡೀ ಜಗತ್ತಲ್ಲಿ ಯಾವುದೋ ಒಂದು ಇದನ್ನು ತಗೊಬರೋದಿಲ್ಲ, ಉದಾಹರಣೆ ತರೋದಿಲ್ಲ. ಒಂದು ಜೀವವನ್ನು ಆಪ್ರೇಷನ್ ಮಾಡಬೇಕಂತಂದರೆ ಏನು ಮಾಡ್ತಾರೆ, ಅದಕ್ಕೆ ಒಂದು ಚಿಕಿತ್ಸೆ ಮಾಡಬೇಕು, ಅದಕ್ಕೊಂದು ಶಕ್ತಿಯನ್ನು ಕೊಡಬೇಕು, ಒಂದು ಜೀವ ಕೊಡಬೇಕು, ಆ ಜೀವಕ್ಕೆ ಒಂದು ಜೀವನವನ್ನು ಕೊಡಬೇಕು, ಅದನ್ನು ಯೋಗ್ಯವನ್ನಾಗಿ ಮಾಡಬೇಕು, ಆರೋಗ್ಯಪೂರ್ಣವನ್ನಾಗಿ ಮಾಡಬೇಕಂದ್ರೆ ಅದು ಓಡಾಡದೇ ಇರೋ ರೀತಿಯಾಗಿ ಇಂಜೆಕ್ಷನ್ ಕೊಟ್ಕೋತಾರೆ. ಅದನ್ನು ಆ ದೇಹ ಒಂದು ಗಟ್ಟಿಯಾಗುವಂಥ ಏನೋ ಒಂದು ಆಗುವಂಥ ನೋವು ಗೊತ್ತಾಗದೇ ಇರೋ ರೀತಿಯಾಗಿ ಮಾಡ್ಕೋತಾರೆ. ಅದರ ನಂತರದಲ್ಲಿ ಅದಕ್ಕೆ ಚಿಕಿತ್ಸೆ ನೀಡೋದು. ಇದರ ಅರ್ಥ ಅವರು ಚಿಕಿತ್ಸೆ ಮಾಡಬೇಕು, ಆ ಜೀವನ ಆರೋಗ್ಯಪೂರ್ಣವಾಗಿ ಮಾಡಬೇಕು ಅಂತ ಅಂದರೆ ಆ ಜೀವ ಓಡಾಡ್ದಂತೆ ಮಲಗಿಸ್ಬಿಡ್ತಾರಾ, ಆ ದೇಹಕ್ಕೆ ಏನು ಗೊತ್ತಾಗದಿರೋ ರೀತಿಯಾಗಿ ಇಂಜೆಕ್ಷನ್ ಕೊಟ್ಬಿಡ್ತಾರಾ ಅಂತ ಪ್ರಶ್ನೆ ಮಾಡಲಿಕ್ಕಾಗೋದಿಲ್ಲ ಅಲ್ವಾ? ಕತ್ತಲೆಯಲ್ಲಿ ಯಾವ ಜೀವಗಳು ಆರಾಮದಾಯಕವಾಗಿ ವಿಶ್ರಾಂತಿಯಲ್ಲಿ ಇರುತ್ತವೋ, ಯಾವಾಗ ಡಾಕ್ಟ್ರು ಚಿಕಿತ್ಸೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಆ ಜನರನ್ನು ಆ ರೀತಿಯಾಗಿ ಏನು ಕೈ ಆಡಿಸ್ದಾಗ, ಕಾಲು ಆಡಿಸ್ದಾಗ, ಏನು ದೇಹಗಳ ಅಂಗಾಂಗಗಳಿಗೆ ಅವ್ರು ಪರ್ಚ್ಕೊಳ್ದಾಗ, ಅರ್ಚ್ಕೊಳ್ದಾಗ, ಡಾಕ್ಟ್ರಿಗೆ ಹೊಡಿದಾಗೆ, ಕಿರ್ಚ್ದಾಗ, ಉಗ್ಗಿದ್ದಾಗೆ, ಏನೇನೋ ಮಾಡಿದಾಗೆ ಅವ್ರಿಗೆಲ್ಲ ಒಂದು ಶಿಸ್ತಾಗಿ ಇಟ್ಕೋತಾರೆ ಅವರು ಅಲ್ವಾ? ಅದೇ ರೀತಿಯಾಗಿ ಈಗ ಮನುಷ್ಯನಿಗೂ ಎನರ್ಜಿಯನ್ನು ಜೀವಕ್ಕೆ ಕೊಡಬೇಕಂದ್ರೆ ಅದು ವಿಶ್ರಾಂತಿಯ ಸ್ಥಿತಿಯಲ್ಲಿದ್ದಂತಹ ಸಂದರ್ಭದಲ್ಲೇ ಎನರ್ಜಿಯನ್ನು ಕೊಡೋದು ಭಗವಂತನ ರಚನೆ ಇದು. ಆ ಎನರ್ಜಿ ಸಿಕ್ಕಿದ್ರೆ ನಾಳೆ ದಿನಕ್ಕೆ ಇವತ್ತೊಂದು ಸ್ವಲ್ಪ ಇದ್ದು ನಾಳೆಗೊಂಚೂರು ಸ್ವಲ್ಪ ಬೆಳವಣಿಗೆ ಆಗಿರ್ತಾರೆ. ಒಂದು ವರ್ಷದ ಮಕ್ಕಳು ಮ ಎರಡನೇ ವರ್ಷಕ್ಕೆ ಬಂದರೆ ಒಂದು ಸ್ವಲ್ಪ ಒಂದು ಇಂಚು ಉದ್ದ ಇರ್ತಾರೆ ಅಲ್ವಾ? ಇದನ್ನು ಬೆಳೆದವ್ರು ಯಾರು? ಏನು ತಂದೆ ತಾಯಿಗಳನ್ನು ಮಕ್ಕಳನ್ನ ಈಚುತ್ತಾರ ಉದ್ದಾಗಿ ಉದ್ದಾಗಿ ಅಂತ? ಇಲ್ಲ ಅಲ್ವಾ? ಪ್ರತಿದಿನ ಅಣುಕಣದ ರೂಪದಲ್ಲಿ ಶಕ್ತಿ ಸಂಯೋಜನೆಯಿಂದ ಆ ಜೀವ ಬೆಳೆಯುತ್ತೆ. ಶಕ್ತಿ ಕೊಡೋರು ಪ್ರಕೃತಿ. ಪ್ರಕೃತಿ ಅಂದರೆ ಜಗನ್ಮಾತೆ.
ಹಾಗಾಗಿ ಯಾವ ಜೀವಗಳು ರಾತ್ರಿಯ ಸಮಯದಲ್ಲಿ ವಿಶ್ರಾಂತಿಯ ಸಮಯದಲ್ಲಿರ್ತಾವೆ ಅಂಥ ಸಂದರ್ಭದಲ್ಲಿ ಜೀವಗಳಿಗೆ ಬಾಧೆ ಆಗ್ತಾ ಇದ್ರೆ ಗಮನಿಸಿ, ಆ ಜೀವ ಸರಿಯಾದ ರೀತಿಯಾಗಿ ಉಸಿರಾಡೋದಿಲ್ಲ. ಉಸಿರಾಡಲಿಲ್ಲ ಅಂತಂದರೆ ಆ ಮನುಷ್ಯನಿಗೆ ನಿದ್ದೆ ಮಾಡಿದ್ರು ಕೂಡ ಮೈ ಕೈ ಊದೋದು ಅಥವಾ ಮೈ ಕೈಯಲ್ಲಿ ನೋವು ಇರೋದು, ಮೂಳೆಗಳಲ್ಲಿ ನೋವು ಬರೋದು, ಅಥವಾ ಯಾವುದೋ ರೀತಿಯಾದಂತಹ ಈ ದೇಹದಲ್ಲಿ ಜೊಮ್ಮುಗಟ್ಟುವಿಕೆ. ಆ ಸಂದರ್ಭದಲ್ಲಿ ಆ ಜೀವ ನಾಳೆಗೆ ಬೇಕಾದಂಥ ಎನರ್ಜಿಯನ್ನು ಪಡೆದಿರೋದಿಲ್ಲ. ಬೇಕಾದರೆ ನೀವು ಈ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಅಥವಾ ಒಂದು ಪರೀಕ್ಷೆಯನ್ನು ಮಾಡಿ, ಏನು ಆ ರೀತಿಯಾಗಿ ಸಮಸ್ಯೆಗೆ ಬಾಧೆಗೆ ಒಳಗಾಗಿರ್ತಕ್ಕಂಥವ್ರು ಬೆಳಗ್ಗೆ ಸಮಯ ನೀವು ಏಳಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಅಥವಾ ಆ ಸಂದರ್ಭವನ್ನು ವಿಶ್ಲೇಷಿಸಿ, ವೀಕ್ಷಿಸಿ, ನಂತರ ವಿಶ್ಲೇಷಿಸಿ ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಯಾವ ಜೀವಗಳಿಗೆ ನಾಳೆಗೆ ಬೇಕಾಗಿರ್ತಕ್ಕಂಥ ಎನರ್ಜಿ ಪ್ರಾಪ್ತಿಯಾಗೋದಿಲ್ಲ. ಆ ಎನರ್ಜಿ ಪ್ರಾಪ್ತಿಗೊಳಿಸ್ಕೋಬೇಕಂದ್ರೆ ಜೀವ ಕಾನ್ಷಿಯಸ್ ಇರಬೇಕು. ಆ ಜೀವ ನೋವಿನಿಂದ ಇರಬಾರ್ದು, ಆ ಜೀವ ನೋವಿನಿಂದ ಮುಕ್ತವಾಗಿರಬೇಕು. ಅವರು ಶಕ್ತಿ ಕೊಡ್ತಕ್ಕಂಥದ್ದನ್ನು ಸ್ವೀ ಸ್ವೀಕರಿಸುವ ರೀತಿಯಾಗಿರಬೇಕು. ಯಾವಾಗ ಅದು ಸ್ವೀಕರಿಸುತ್ತೆ, ನಾಳೆ ದಿನ ಮನುಷ್ಯ ಆರಾಮದಾಯಕವಾಗಿ ಎದ್ದು ಕಾರ್ಯವನ್ನು ಮಾಡ್ತಾರೆ ಸಮಯಕ್ಕೆ ಸರಿಯಾಗಿ. ಯಾವ ಜೀವಗಳು ಎದ್ದೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಗಮನಿಸಿ, ಶರೀರದಲ್ಲಿ ಊದುವಿಕೆ, ಬಾಧೆ ಆಗಿರೋದು, ಗಟ್ಟಿಯಾಗಿರೋದು, ಮೂಳೆಗಳಲ್ಲಿ ನೋವು, ಮಿದುಳಿನಲ್ಲಿ ನೋವು, ಕೈಗಳಲ್ಲಿ ಅಂಗಾಂಗಗಳಲ್ಲಿ ನೋವು, ಹಾಗೆ ನರಮಂಡಲದಲ್ಲಿ ನೋವು, ಕಾಲುಗಳಲ್ಲಿ ನೋವು, ಈ ಕಾಲಿನ ಕೀಲುಗಳಲ್ಲಿ ನೋವು, ಬೇರೆ ಬೇರೆ ಜನಕ್ಕೆ ಬೇರೆ ಬೇರೆ ರೀತಿಯ ಲಕ್ಷಣ ಇರ್ತವೆ. ಈ ಸಂದರ್ಭದಲ್ಲಿ ಗಮನಿಸಿ, ಆ ಜೀವ ತನ್ನ ಶರೀರವನ್ನು ಆರೋಗ್ಯಪೂರ್ಣವಾಗಿ ನೋಡಿಕೊಳ್ಳಲು ಅಸಹಾಯಕ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸ್ಥಿತಿ. ಆಗ ಬೇರೆ ಎನರ್ಜಿಗಳು ಬಾಧೆಯನ್ನು ಕೊಡ್ತಾ ಇರ್ತಾವೆ ಜೀವಕ್ಕೆ. ನೀವು ನಿದ್ದೆ ಮಾಡ್ತಾ ಇರ್ತೀರ, ಆ ಜೀವ ಎಚ್ಚರ ಇರೋದಿಲ್ಲ. ವಿಶ್ರಾಂತಿ ಸ್ಥಿತಿಯಲ್ಲಿ ಇದ್ದಾಗ ಏನಾಗುತ್ತೆ, ಜೀವ ಕಾನ್ಷಿಯಸ್ ಇದ್ದರೆ ಆಗ ನಿಮ್ಮ ದೇಹದಲ್ಲಿ ಊದುವಿಕೆ ಇರೋದಿಲ್ಲ, ಬಾಧೆ ಇರೋದಿಲ್ಲ, ಸರಿಯಾಗಿ ಉಸಿರಾಡಿ ರಕ್ತ ಸಂಚಾರವನ್ನು ಮಾಡಿಸುತ್ತೆ, ಮಿದುಳಿನಲ್ಲಿ ವಿಷಯಗಳು ಕೂಡ ತಲುಪ್ತಾವೆ. ಯಾವಾಗ ಈ ಆರೋಗ್ಯಪೂರ್ಣ ಸ್ಥಿತಿ ಇರುತ್ತೆ ಆಗ ಮನುಷ್ಯ ಬೆಳಗ್ಗಿನ ಜಾವದಲ್ಲಿ ಆರೋಗ್ಯಪೂರ್ಣವಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಯಾವಾಗ ಇದರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆದರೂ ಕೂಡ ನಮಗೆ ಕೋಟಿ ಕೋಟಿ ಜನ ಸಿಗ್ತಾರೆ ಭೂಮಿಯಲ್ಲಿ, ಇದರಲ್ಲಿ ಯಾವುದೇ ವ್ಯತ್ಯಾಸ ಆದರೂ ಕೂಡ ಆ ಸಹಜವಾಗಿ ಎದ್ದೇಳಲಿಕ್ಕೆ ಆಗೋದಿಲ್ಲ ಮನುಷ್ಯನಿಗೆ. ಅದರಲ್ಲಿ ದೇಹದ ಲಕ್ಷಣಗಳು ಮುಖ ಊದಿದಂತೆ, ಕೈ ಊದಿದಂತೆ, ಹೊಟ್ಟೆ ಊದಿದಂತೆ, ಕಾಲುಗಳು ಊದಿದಂತೆ, ಶೌಚಾದಿ ಕ್ರಿಯೆಗಳಿಗೆ ಸಮಸ್ಯೆಗಳು, ಅಡಚಣೆಗಳು, ಕಣ್ಣು ಬಿಡಲು ಅಡಚಣೆಗಳು, ಅಥವಾ ಯಾವುದೋ ಒಂದು ಬೆಳಗ್ಗೆ ಸುಪ್ರಭಾತ ಹಾಕಿದ್ರೂ ಕೂಡ ಅದನ್ನು ಕೇಳಲಿಕ್ಕೂ ಕೂಡ ಅಡಚಣೆ, ಕಿವಿ ಹಿಯರಿಂಗ್, ಈ ಒಂದು ಕಿವಿ ಹಿಯರ್ ಮಾಡಲಿಕ್ಕಾಗೋದಿಲ್ಲ, ಕೇಳಲಿಕ್ಕಾಗೋದಿಲ್ಲ, ಧ್ವನಿಯನ್ನು ತಡ್ಕೊಳ್ಳೋದಿಲ್ಲ, ಅದು ಬಾಧೆಗೊಳಗಾಗತ್ತೆ. ಇವ್ರನ್ನೆಲ್ಲ ಗಮನಿಸಿ. ಇಂಥವರೆಲ್ಲ ಇದ್ದಾಗ ಅದಕ್ಕೆ ವೃದ್ಧಾಪ್ಯದ ಕಾರಣ ಇರುತ್ತೆ. ವೃದ್ಧಾಪ್ಯದಲ್ಲಿ ಸಹಜ ಆ ಜೀವ ದೇಹವನ್ನು ಬಿಡ್ತಕ್ಕಂಥ ಸಮಯ ಬಂದಿರುತ್ತೆ. ಹಾಗಾಗಿ ಆ ಶಕ್ತಿಯನ್ನು ಸ್ವೀಕರಿಸ್ತಕ್ಕಂಥ ವಿಭಾಗದಲ್ಲಿರುತ್ತೆ, ಅವರನ್ನು ಬಿಡಿ. ಈಗ ಬದುಕೋರು ಇರ್ತಾರೆ, ಇನ್ನೂ ಆಯಸ್ಸಿದೆ, ವಯಸ್ಸಿದೆ, ಬದುಕಬೇಕು, ಕಾರ್ಯಗಳಿರ್ತಾವೆ, ಕರ್ಮಗಳಿರ್ತಾವೆ, ಅದನ್ನು ಅನುಭವಿಸ್ಬೇಕು, ಒಳ್ಳೇದೋ ಕೆಟ್ಟದ್ದು, ಅದಕ್ಕೆ ಶಕ್ತಿ ಬೇಕು, ಆ ಜೀವ ಸಕ್ಷಮವಾಗಿರಬೇಕು. ಆದರೂ ಅದು ಮಧ್ಯದಲ್ಲಿ ಹಾನಿಯಾಗತ್ತೆ.
ಅದರ ಮಧ್ಯದಲ್ಲಿ ಬಾಧೆ ಆಗುತ್ತೆ. ಅಂದರೆ ಅಸಹಜ ಸ್ಥಿತಿ ಇದು. ಅದನ್ನು ನೀವು ಪತ್ತೆ ಮಾಡಬೇಕು. ಜೀವ ಆ ಸಮಯದಲ್ಲಿ ಈಗ ಒಂದು ದಿನ ಲಕ್ಷಣ ನೋಡಿದ್ರೆ, ಎರಡು ದಿನ ನೋಡಿದ್ರೆ, ಮೂರನೇ ದಿನ ಅಂತ ಸಂದರ್ಭದಲ್ಲಿ ನೀವೇ ಎಚ್ಚರ ಇದ್ದು ಗಮನಿಸಿ ಸ್ವಲ್ಪ. ನೀವು ನೀವೊಂದು ಜೀವನೇ ನೀವಲ್ವಾ, ಮತ್ತು ನಮ್ಮನ್ನು ನಾವು ಹೇಗೆ ನಿಮ್ಮ ನೀವು ಎಚ್ಚರ ಇದ್ದು ಗಮನಿಸಬೇಕು. ಏಕೆಂದರೆ ನಿಮ್ಮ ಜೀವಕ್ಕೆ ಹಾನಿ ಮಾಡುವುದು ನಿಮ್ಮ ಸ್ವಯಂ ಜೀವ ಅಲ್ಲ. ಗಮನಿಸಿ, ಅಲ್ಲಿ ಎರಡು ವಿಭಾಗ ಇದೆ. ನಿಮ್ಮ ಜೀವ ಹಾನಿಗೆ ಒಳಗಾಗ್ತಾ ಇದ್ದರೆ ಅದು ತನಗೆ ತಾನು ಯಾಕೆ ಹಾನಿಗೆ ಒಳಪಡಿಸ್ಕೊಳ್ಳುತ್ತೆ? ಜೀವ ತನಗುಡ್ಕೊಳ್ಳುತ್ತಾ, ತನಗೆ ಬಾಧೆ ಕೊಟ್ಕೊಳ್ಳುತ್ತಾ, ತನಗೆ ನೋವು ಉಂಟು ಮಾಡ್ಕೊಳ್ಳುತ್ತಾ? ಇಲ್ಲ. ಅಂದರೆ ನಿಮ್ಮ ಜೀವಕ್ಕೆ ಬಾಧೆ ಕೊಡೋದು ಬೇರೆ ಒಂದಿದೆ. ಅದರಿಂದಾಗಿ ನೀವು ಕಾನ್ಷಿಯಸ್ಸಿಂದ ಗಮನಿಸಬೇಕು ಆ ಸಮಯದಲ್ಲಿ. ಆ ಸಮಯದಲ್ಲಿ ಯಾವಾಗ ನಿಮ್ಗೆ ಉಸಿರಾಡೋಕ್ಕಾಗ ಆಗೋದಿಲ್ಲ, ಆಗೋದಕ್ಕೆ ಕಾರಣ ಏನು ಅದನ್ನು ಗಮನಿಸಬೇಕು. ಅದನ್ನು ಧ್ಯಾನದಲ್ಲಿ ನಾವು ನೋಡ್ತೇವೆ. ಧ್ಯಾನದಲ್ಲಿ ಜೀವದ ಸ್ಥಿತಿಗತಿಯನ್ನು ಅವಲೋಕಿಸ್ತೇವೆ. ಆದರೆ ನೀವು ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವಲೋಕಿಸಿ ಆ ಒಂದು ಅಭ್ಯಾಸವನ್ನು ಇಟ್ಕೊಳ್ಳಿ. ನನ್ನ ಜೀವ ಹೇಗಿದೆ, ನಾನು ಎಷ್ಟು ಮಟ್ಟಿಗೆ ಉಸಿರಾಡ್ತಾ ಇದ್ದೆ. ನೀವು ಉಸಿರಾಟವನ್ನು ಪತ್ತೆ ಮಾಡಿದ್ರೆ ಸಾಕು, ಆ ಜೀವ ಆರೋಗ್ಯಪೂರ್ಣವಾಗಿದ್ದರೆ, ಯಾವುದೂ ಅದಕ್ಕೆ ಬಾಧೆ ಆಗ್ತಾ ಇಲ್ಲ ಅಂದರೆ ಅದು ಸರಳ ಸರಳವಾಗಿ ಸಹಜವಾಗಿ ಉಸಿರಾಡ್ತಾ ಇರುತ್ತೆ. ನೀವು ಉಸಿರಾಟ ಗಮನಿಸಿದ್ರೆ ಸಾಕು, ನಿಮ್ಮ ಜೀವ ಪತ್ತೆ ಮಾಡ್ಬೋದು. ಆ ಸಂದರ್ಭದಲ್ಲಿ ಜೀವಕ್ಕೆ ಬಾಧೆ ಆಗೋದು ನಿಮಗೆ ಗೊತ್ತಾಗುತ್ತೆ. ಅಬ್ಸರ್ವ್ ನೀವು ಮಾಡಿ. ಇದು ಧ್ಯಾನದಲ್ಲಿ ಸಾಧ್ಯ ಇರುತ್ತೆ. ಆದರೆ ಈ ಒಂದು ನಿದ್ರಾ ಧ್ಯಾನದಲ್ಲೂ ಕೂಡ ಸಾಧ್ಯ ಇದೆ. ಈ ನಿದ್ರಾಭ್ಯಾಸ ವಿಶ್ರಾಂತಿಯ ವಿಭಾಗದಲ್ಲೂ ಕೂಡ ಸಾಧ್ಯ ಇದೆ. ನೀವು ಉಸಿರಾಟವನ್ನು ಗಮನಿಸಿದ್ರೆ, ಓ ನನಗೆ ಉಸಿರಾಡೋಕ್ಕೆ ಆಗ್ತಾ ಇಲ್ಲ ಹಾಗೆ ಹೀಗೆ ಅಂತ ಎದ್ದು ಕೂತ್ಕೋತಾರಲ್ವ, ಅವ್ರ ಪಾಪ ಅವ್ರ ಧ್ಯಾನ ಇಲ್ಲ, ಅಧ್ಯಾತ್ಮ ಇಲ್ಲ, ಯಾವುದೂ ಇನ್ನೋವೇಷನ್ ಇಲ್ಲ, ಯಾವುದೂ ಟ್ರೈನಿಂಗ್ ಇಲ್ಲ, ಏನಿಲ್ಲ. ಆದರೂ ಅವ್ರು ಯಾರಿಗಾದರೂ ಅದು ನಂಗೆ ಉಸಿರಾಡೋಕ್ಕಾಗ್ತಾ ಇಲ್ಲ, ಏನಾದ್ರು ನೀರು ಕೊಡು, ಅದು ಕೊಡು ಅಂತ ವಯಸ್ಸಾದವ್ರು ಕೇಳ್ತಾರೆ, ಇನ್ನು ಕಡಿಮೆ ವಯಸ್ಸಿನವರು ಕೇಳ್ತಾರೆ, ಮಕ್ಕಳು ಕೇಳ್ತಾರೆ ಅಲ್ವಾ? ಆಗ ಅಬ್ಸರ್ವ್ ಮಾಡ್ತಾವ್ರೆ ಅಂತ ಅರ್ಥ. ಹಾಗೆ ನೀವು ಕೂಡ ನಿಮ್ಮನ್ನು ನೀವು ಅಬ್ಸರ್ವ್ ಮಾಡಿ. ಆಗ ಜೀವಕ್ಕೆ ಬಾಧೆ ಕೊಡ್ತಾ ಇರ್ತಾ ಯಾವುದೋ ರೀತಿಯಲ್ಲಿ ನೀವು ಆ ಜೀವಕ್ಕೆ ಬಾಧೆ ಕೊಟ್ಟರೆ, ಒಂದು ಮೈ ಕೆರ್ ಮಲ್ ಮಲಗಿರ್ತಕ್ಕಂಥವ್ರು ನೋಡಿ, ಮೈ ಕೆರ್ ನಿದ್ದೆ ಮಾಡ್ತಾನೆ ಮೈ ಕೆರ್ಕೋತಾ ಇರ್ತಾರೆ ಅಥವಾ ಉಜ್ಕೋತಾ ಇರ್ತಾರೆ. ಯಾಕೆ ಉಜ್ಕೋತಾರೆ? ನಿದ್ದೆ ಮಾಡ್ತಾರೆ. ನಿಮ್ಮ ಜೀವ ನಿಮಗೇನೆ ತೊಂದರೆ ಕೊಡುತ್ತಾ? ನಿಮ್ಮ ಜೀವ ನಿಮಗೇನೆ ಈ ಅಲ್ಲಿ ಕೀಟಾಣು ರೀತಿ ಕಡಿಯುತ್ತಾ? ಹೇಳಿ ನೋಡೋಣ. ನೀವ್ಯಾಕೆ ಆ ಥರದ ಆ್ಯಕ್ಟಿವಿಟಿ ಮಾಡ್ತೀರಿ? ಇದೆಲ್ಲ ಅಬ್ನಾರ್ಮಲ್ ಆ್ಯಕ್ಟಿವಿಟೀಸ್. ಈಗ ಯಾವ ಸ್ವಯಂ ಜೀವ ಆ ರೀತಿಯಾಗಿ ತನ್ನನ್ನು ತಾನು ಕಿರ್ಕೊಳ್ಳುತ್ತೆ, ಪರ್ಚ್ಕೊಳ್ಳುತ್ತೆ, ಒಡ್ಕೊಳ್ಳುತ್ತೆ ಅಥವಾ ಏನಾದರೂ ಮಾಡ್ತಾ ಇದ್ದರೆ ಅದು ಅಬ್ನಾರ್ಮಲ್, ಅಸಹಜವಾದದ್ದು. ಆದರೆ ನೀವು ನಿದ್ರೆ ಮಾಡ್ತಾ ಇರ್ತೀರಿ, ನೀವು ವಿಶ್ರಾಂತಿ ಮಾಡ್ತಾ ಇರ್ತೀರಿ, ಆದರೆ ನಿಮಗೆ ಕಟ್ತಾ ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಹಿಂಗೆ ಕಿರ್ಕೂತಾ ಇದ್ದರೆ, ಯಾರನ್ನಾರು ಆ ರೀತಿ ನಿಮ್ಮ ಕುಟುಂಬದಲ್ಲೇ ನೋಡಿ ಆ ರೀತಿ ಮಾಡ್ತಾ ಇರ್ತಾರೆ ಅಂದರೆ ಬೇರೊಂದು ಜೀವಗಳು ಆ ಜೀವವನ್ನು ಕೆಣಕುತ್ತವೆ.
ಕಚ್ಚುತ್ತವೆ ಕೀಟಾಣು ರೂಪದಲ್ಲಿ. ಏಕೆಂದರೆ ಸೆಲ್ಗಳ ರೂಪದಲ್ಲಿ ಇರ್ತವೆ ಕೆಟ್ಟ ಕೀಟಾಣು. ಯಾವುದು? ಎನರ್ಜೀಸ್, ಆತ್ಮಗಳು. ಅವುಗಳಿಗೆ ಮೂರು ತತ್ವ: ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ. ಹಾಗಾಗಿ ಆ ಕೆಟ್ಟ ಕೀಟಾಣು ಏನಿರುತ್ತೆ ಆ ಮನುಷ್ಯನ ಸ್ಕಿನ್ ಮೇಲೆ ಕೂತ್ಕೊಂಡು ಈಗ ಕಡಿದ್ರೆ, ಏಕೆಂತಂದರೆ ಅವ್ರು ರಕ್ತ ಹೀರ್ಕೊಳ್ತಾವೆ, ನಿಮ್ಮ ದೇಹದಲ್ಲಿನ ಎನರ್ಜಿಯನ್ನು ಹೀರ್ಕೋತಾವೆ, ಅವಕ್ಕೆ ಆಹಾರ ಬೇಕಲ್ವ, ಆಗ ಕಡೀತಾವೆ. ಆ ಕಡ್ದಾಗ ಏನಂತ ಮನುಷ್ಯ ನಿದ್ಗಣ್ಣಲ್ಲೇ ಕೆರ್ಕೋತಾನೆ, ಮೈ ಪರ್ಚ್ಕೋತಾನೆ, ಮುಖ ಉಜ್ಕೋತಾರೆ, ಕೈ ಕಾಲು ಉಜ್ಕೋತಾರೆ ಅಲ್ವಾ. ಇದೆಲ್ಲ ಏನು ನಿಮ್ಮ ಜೀವಕ್ಕೆ ಬಾಧೆ ಆಗ್ತಾ ಇದೆ ಅಂತ ಅರ್ಥ. ಇದು ನಿರಂತರವಾಗಿ ಏನಾದರೂ ನಿಮ್ಮ ಜೀವಕ್ಕೆ ಬಾಧೆ ಆಗಿದ್ರೆ, ಒಬ್ಬ ಮನುಷ್ಯರಲ್ಲಿ ನೀವು ನೋಡಿ, ಈಗ ಹೆಣ್ಮಕ್ಳ ಆಗಿದ್ದಂಥ ಪಕ್ಷದಲ್ಲಿ ಏನಾದರೂ ಪೀರಿಯಡ್ ಆಗಿದ್ದರೆ, ಆ ರೀತಿಯಾಗಿ ಒಂದು ಋತುಮತಿ ಆಗಿರ್ತಕ್ಕಂತಹ ದಿನಗಳಾಗಿದ್ದರೆ ಅವ್ರಿಗೆ ಹೆಚ್ಚಿನದಾಗಿ ಬ್ಲೀಡಿಂಗ್ ಆಗುತ್ತೆ. ಅದೇ ಗಂಡು ಮಕ್ಕಳಾಗಿದ್ರೆ ವೀರ್ಯಸ್ಖಲನ ಆಗ್ತಕ್ಕಂಥದ್ದು ಈ ರೀತಿಯಾಗಿ ಗಂಡು ಮಕ್ಳಿಗಾಗುತ್ತೆ. ಏಕೆಂದರೆ ಜೀವ ಅಷ್ಟು ಹಿಂಸೆಗೆ ಒಳಪಡತ್ತೆ. ಆ ರೀತಿಯಾಗಿದ್ದಾಗ ಏನಂತ ಮನುಷ್ಯ ಶುಷ್ಕ ಆಗ್ತಾನೆ, ಮನುಷ್ಯ ಊದ್ಕೋತಾನೆ, ಮನುಷ್ಯ ಬಾಧೆಗೊಳಗಾಗ್ತಾನೆ, ಹಗಲು ಕೂಡ ಕಾನ್ಷಿಯಸ್ ಇರೋದಿಲ್ಲ. ಮನುಷ್ಯನಿಗೆ ಹಾನಿಕಾರಕ ಕಾರ್ಯಾವಳಿಗಳು ಕೂಡ ಒಂದು ರೀತಿಯಾಗಿ ದೇಹ ಭಾರ ತೂಕ ಇರುವುದರಿಂದ ಹಾನಿಕಾರಕ ಆಗುತ್ತೆ. ಏಕೆಂದರೆ ಸಕ್ಷಮ ಕಾರ್ಯಗಳನ್ನು ಮಾಡಲಿಕ್ಕಾಗೋದಿಲ್ಲ. ಊಟ, ಆಹಾರ ಸೇವನೆ, ಬೇರೆ ಅನ್ಯ ಕಾರ್ಯಗಳು ಇದ್ಯಾವುದು ಸಕ್ಷಮವಾಗಿ ಮಾಡಲಿಕ್ಕಾಗೋದಿಲ್ಲ. ಈಗ ಯಾವಾಗ ಜೀವ ಅನ್ಯ ಜೀವಗಳಿಂದ, ಆತ್ಮಗಳಿಂದ ಶೋಷಣೆಗೆ ಒಳಗಾಗ್ತಾ ಇರುತ್ತೆ. ಶೋಷಣೆ ಅಂದರೆ ಏನು? ಬಾಧೆಗೆ ಒಳಗಾಗ್ತಾ ಇರುತ್ತೆ. ಅದಾದಂಥ ಆ ರೀತಿ ಆದಂಥ ಸಂದರ್ಭದಲ್ಲಿ ಮನುಷ್ಯರನ್ನ ನೀವು ನೋಡಿ, ನಾವು ಸಾಕಷ್ಟು ಕೋಟಿ ಜನ ಸಿಗ್ತಾರೆ. ನೀವು ಆಸುಪಾಸಿನಲ್ಲಿ ರೋಗಗ್ರಸ್ತರಾಗಿರ್ತಕ್ಕಂಥವ್ರು ನೀವು ಗಮನಿಸಿದ್ರೆ ಅವರು ಶರೀರ ಊದಿರುತ್ತೆ. ಊದೋದಕ್ಕೆ ಏನಾಗಿರುತ್ತೆ, ಅವರು ಬೆಂಕಿನಲ್ಲಿ ಕಾಯಿಸ್ಕೊಂಡಿರೋದಿಲ್ಲ ಅಲ್ವಾ. ಈಗ ಚಪಾತಿ ಮಾಡಬೇಕಾದ್ರೆ ನಾವು ಒಲೆ ಮೇಲೆ ಚಪಾತಿ ಹಾಕಿದ್ರೆ ಅದು ಹೀಟಾಗೋ ಕಾರಣದಿಂದ ಏನಾಗುತ್ತೆ, ಊದ್ಕೊಳ್ಳುತ್ತೆ, ಉಬ್ಬುತ್ತೆ, ಹೀಟಿಗೂ ಊದುತ್ತೆ ಅಲ್ವಾ. ಈಗ ಶೀತಕ್ಕೂ ಕೂಡ ಅವು ಊದ್ಬಿಡ್ತವೆ. ಯಾವುದೋ ಒಂದು ಕಾಳುಗಳನ್ನ ನಾವು ನೆನೆ ಹಾಕಿದ್ವಿ ಮೊಳಕೆ ಕಾಳು ಮಾಡಲಿಕ್ಕೆ, ಅವು ಊದ್ಕೊಂಡು ಮೊಳಕೆ ಬಂತು ಅಂದರೆ ಊದಿದೆ ಚಪಾತಿ, ಅದು ಊದಿದೆ ಹೀಟಿನ ಕಾರಣದಿಂದ. ಈ ರೀತಿಯಾಗಿ ಮನುಷ್ಯ ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದು ಪಂಚತತ್ವದಿಂದ ಆಗಿರ್ತಕ್ಕಂಥ ದೇಹ, ಅದಕ್ಕೇನು ಬಿಸಿಲು ಬಿದ್ದಿಲ್ಲ ಊದ್ಕೊಳ್ಳೋದಕ್ಕೆ. ನೀವು ಬಿಸಿಲಲ್ಲೇ ಓಡಾಡ್ತಾರೆ, ಶರೀರ ಹೇಗೆ ಈ ಹೂವಿನ ರೀತಿ ಅಥವಾ ಈ ದೋಸೆ ಹಿಟ್ಟಿಗೆ ಸೋಡಾ ಪುಡಿ ಹಾಕಿದ್ರೆ ಹೇಗೆ ಉಬ್ಕೊಳ್ಳುತ್ತಲ್ವ, ಇಡ್ಲಿ ಉಬ್ಕೊಳ್ಳುತ್ತೆ, ದೋಸೆ ಹಿಟ್ಟು ಉಬ್ಕೊಳ್ಳುತ್ತಲ್ವ, ಆ ರೀತಿಯಾಗಿ ಬಿಸಿಲಲ್ಲಿದ್ದರೂ ಕೂಡ ಮನುಷ್ಯರು ಉಬ್ಕೊಂಡಿರ್ತಾರೆ, ಅಂದರೆ ಊದಿರ್ತಾರೆ. ಈಗ ಮನುಷ್ಯ ನಿದ್ದೆನೇ ಮಾಡ್ತಾ ಇರ್ತಾನೆ ಸಹಜವಾಗಿ, ಹೀಟಲ್ಲಿರೋದಿಲ್ಲ, ಹೇಗೆ ಊದ್ಕೊಂಡಿರ್ತಾರೆ. ಆದರೆ ಯಾವ ಎನರ್ಜಿಗಳು ಬಾಧೆ ಕೊಡ್ತಾ ಇರ್ತವೆ. ಆ ಕಾರಣದಿಂದ ಯಾವಾಗ ಜೀವ ಆರಾಮದಾಯಕವಾದಂತಹ ಶಾಂತದ ಶಾಂತ ಸ್ಥಿತಿಯಲ್ಲಿರ್ತಕ್ಕಂಥ ವಾಯು ಸೇವನೆಯನ್ನು ಮಾಡಿ ಪೂರ್ಣ ದೇಹಾದ್ಯಂತ ಸಂಚ ಸಂಚಾರ ಮಾಡಿಸೋದಿಲ್ಲ ವಾಯುವನ್ನು. ಅಂದರೆ ಬೆರಳಿನ ತುದಿ ಉಂಗುಷ್ಟದವರೆಗೆ, ಬೆರಳಿನ ತುದಿಯವರೆಗೆ, ನತ್ತಿಯವರೆಗೆ, ಅಂದರೆ ತಲೆ ಕೂದಲಿನವರೆಗೆ ಈ ವಾಯು ಸಂಚಾರ ನರಗಳ ಮೂಲಕ ರಕ್ತ ಸಂಚಾರ ಏನಾಗಬೇಕು, ಆ ರಕ್ತ ಸಂಚಾರ ಮತ್ತು ನೀರಿನ ಜಲಸಂಚಾರ, ವಾಯು ಸಂಚಾರ, ಇವು ಮೂರು ಕೂಡ ಕ್ರಮಬದ್ಧವಾಗಿ ಸಂಚಾರ ಮಾಡ್ತಾ ಇರೋದಿಲ್ಲ ಪೂರ್ಣ ದೇಹಾದ್ಯಂತ.
ಈಗ ರಕ್ತ ಸಂಚಾರ ಸರಿ ಇದ್ರೇನೆ ತಾನೇ ಮನುಷ್ಯ ಚೆನ್ನಾಗಿರೋದು ಅಲ್ವಾ? ನಾವು ಪರ್ಯಾಪ್ತ ನೀರನ್ನು ಕುಡಿತೇವೆ, ದೇಹ ಶುಷ್ಕತೆಗೆ ಒಳಗಾಗಬಾರ್ದು, ದೇಹ ಆರೋಗ್ಯಪೂರ್ಣವಾಗಿರಬೇಕು, ದೇಹದಲ್ಲಿ ಶೈತ್ಯಾಂಶ ಬೇಕು. ಏಕೆಂದರೆ ಜೀವ ಜಲ ಅಂತ ನಾವೇನು ಕರಿತೀವಿ, ಈ ಜೀವಕ್ಕೆ ಜಲ ಒಂದು ಶಕ್ತಿ. ಹಾಗಾಗಿ ಈ ಸೂಕ್ಷ್ಮ ಶರೀರದಲ್ಲಿ ಅದರದೇ ಆದಂಥ ನದಿಗಳಿದ್ದಾವೆ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಬ್ರಹ್ಮಾಂಡ ಹೇಗಿಹುದೋ ಹಾಗೆ ಈ ಪಿಂಡ ಇದೆ. ಅಂದರೆ ಮನುಷ್ಯ ಕೂಡ ಆಗಿದ್ದಾನೆ. ಮನುಷ್ಯ ಬ್ರಹ್ಮಾಂಡದಿಂದ ಹೊರಗಡೆ ರಚನೆ ಆಗಿಲ್ಲ, ಬ್ರಹ್ಮಾಂಡದ ಒಳಗಡೆನೇ ಇದ್ದಾನೆ. ಹಾಗಾಗಿ ಈ ಪಿಂಡದಲ್ಲೂ ಕೂಡ ಈ ಬ್ರಹ್ಮಾಂಡದಲ್ಲಿ ಹೇಗೆ ನದಿಗಳಿದ್ದಾವೆ, ನಮ್ಮ ಭೂಮಂಡಲದಲ್ಲಿ ಯಾವ್ಯಾವ ನದಿಗಳಿದ್ದ, ಗಂಗೆ, ಯಮುನೆ, ತುಂಗೆ, ಕಾವೇರಿ, ನೇತ್ರಾವತಿ, ಭದ್ರೆ, ಯಾವ್ಯಾವುದು ನದಿಗಳಿದ್ದಾವೆ. ಅದೇ ರೀತಿಯಾಗಿ ಏಳು ಮುಖ್ಯ ನದಿಗಳಿದ್ದಾವೆ ನಮ್ಮ ಸೂಕ್ಷ್ಮ ಶರೀರದಲ್ಲಿ. ಆ ಸೂಕ್ಷ್ಮ ಶರೀರದಲ್ಲಿ ನದಿಗಳು ಪ್ರವಾಹಿತವಾಗಬೇಕು ಅಂದರೆ ನಾವು ಸಾಕಷ್ಟು ನೀರು ಕುಡಿಬೇಕು. ಇದರಲ್ಲಿ ಮುಖ್ಯವಾಗಿ ಒಂದು ಕೃಷ್ಣಾ ನದಿ ಇದೆ. ಈ ಕೃಷ್ಣಾ ನದಿ ಬತ್ತಿ ಹೋದರೆ ಮನುಷ್ಯನ ಜೀವ ಹೋಗುತ್ತೆ. ಇದ್ರ ಬಗ್ಗೆ ನಾನು ಈಗಾಗಲೇ ಧ್ಯಾನದ ವಿಭಾಗದಲ್ಲಿ ವಿಡಿಯೋ ಮಾಡಿಬಿಟ್ಟಿದ್ದೇನೆ, ನೋಡಿಬಿಡಿ. ಯಾವಾಗ ಈ ಕೃಷ್ಣಾ ನದಿ ಬತ್ತಿ ಹೋಯಿತು, ಜೀವ ಹೋಗುತ್ತೆ. ಹಾಗಾಗಿ ಅದಕ್ಕೆ ಸಕ್ಷಮ ನೀರು ಬೇಕು ಅಲ್ವಾ? ಆ ನೀರಿನ ಕಾರಣದಿಂದ ದೇಹಾದ್ಯಂತ ಶೈತ್ಯಾಂಶದ ಸ್ಥಿತಿ ಇರುತ್ತೆ. ಈ ಶೈತ್ಯಾಂಶದ ಸ್ಥಿತಿ ಇದ್ರೇ ಆಗ ಜೀವ ಬದುಕಲಿಕ್ಕೆ ಸಹಾಯ ಆಗೋದು. ಈ ಎಲ್ಲ ಕಾರ್ಯಗಳಿಗೆ ಅಡಚಣೆ ಮಾಡ್ತಾ ಮಾಡುತ್ತೆ ಯಾವುದು? ಬೇರೆ ಅನ್ಯ ಜೀವಗಳು ನಿಮ್ಮ ಸ್ವಯಂ ಜೀವಕ್ಕೆ ಬಾಧೆ ಕೊಟ್ಟರೆ, ಆ ಬಾಧೆ ಆದಾಗ ಅದು ಉಸಿರಾಡೋದಿಲ್ಲ. ಯಾವಾಗ ಉಸಿರಾಡೋದಿಲ್ಲ ಆ ಸಂದರ್ಭದಲ್ಲಿ ವಾಯು ಸೇವನೆ ಸರಿಯಾಗಿ ಆಗುವುದಿಲ್ಲ. ಆ ಸಂದರ್ಭದಲ್ಲಿ ದೇಹ ಕ್ರಮಬದ್ಧವಾಗಿರೋದಿಲ್ಲ, ಆರೋಗ್ಯಪೂರ್ಣವಾಗಿರೋದಿಲ್ಲ, ಊದ್ಕೊಂಡಿರುತ್ತೆ, ಬಾಧೆಗೊಳಗಾಗಿರುತ್ತೆ, ಅಥವಾ ಹೊಟ್ಟೆ ಗಟ್ಟಿ ಆಗ್ತಕ್ಕಂಥದ್ದಾಗಿರೋದು, ಅಥವಾ ಭುಜಗಳು ಗಟ್ಟಿಯಾಗಿ ಇರ್ತಕ್ಕಂಥದ್ದು, ಕುತ್ತಿಗೆ ಭಾಗಗಳು ಗಟ್ಟಿಯಾಗೋದು, ಅಥವಾ ತಲೆ ಗಟ್ಟಿಯಾಗಿ ಶೀತದಿಂದ ಊದ್ಕೊಂಡಿದ್ದೆ ಅಂತಾರೆ, ಕಣ್ಣು ಬೆಲ್ಲ ಊದ್ಕೊಂಡಿರ್ತಾವೆ ನೋಡಿ, ಅಥವಾ ಪಾದಗಳೇ ಊದ್ಕೊಂಡಿರ್ತಾವೆ. ಹೀಗೆ ಶರೀರದ ಹಾನಿಕಾರಕ ಸ್ಥಿತಿಯನ್ನು ನೀವು ಅದು ವಿಶ್ರಾಂತಿಯ ಸ್ಥಿತಿಯಲ್ಲಿ, ಜೀವ ವಿಶ್ರಾಮವನ್ನು ಪಡಿತಕ್ಕಂಥ ಸ್ಥಿತಿಯಲ್ಲಿ ನೀವು ಅಬ್ಸರ್ವ್ ಮಾಡಿ. ಒಂದು ಗಂಟೆ ಎರಡು ಗಂಟೆ ಈ ರೀತಿಯಾಗಿ ಅಬ್ಸರ್ವ್ ಮಾಡಿ, ಜೀವ ಬಾಧೆಗೆ ಒಳಗಾಗಿರುತ್ತೆ. ಆಗ ಕೂರ್ಲಿಕ್ಕಾಗೋದಿಲ್ಲ. ಈಗ ರಾತ್ರಿ ಟೈಮ್ ಯಾರಿಗಾದರೂ ಆರೋಗ್ಯ ಸರಿ ಇರೋದಿಲ್ಲ, ಹುಷಾರಿಲ್ಲ ಅಂತ ಕರಿತೇವೆ ಅದಕ್ಕೆ ಸರಳವಾಗಿ. ಅವ್ರಿಗೆ ಆರೋಗ್ಯ ಸರಿ ಇರೋದಿಲ್ಲ, ಅವ್ರು ಎದ್ದು ಕೂತ್ಕೋತಾರೆ, ನೀರು ಕೊಡು ನನಗೆ ಸೆಕೆ ಆಗ್ತದೆ, ನೀರು ಕೊಡು ನನಗೆ ಸುಸ್ತಾಗ್ತದೆ, ನೀರು ಕೊಡು ನನಗೆ ನಿದ್ದೆ ಬರ್ತಾ ಇಲ್ಲ, ಔಷಧಿ ಕೊಡು ನಂಗೆ ಅದಾಗ್ತಾ ಇದೆ, ನನಗೆ ಇದನ್ನು ಕೊಡು ಆಗ್ತಾಯಿಲ್ಲ, ಇಲ್ಲ ನಾನು ಇಲ್ಲಿ ಮನೆಯಲ್ಲಿ ಓಡಾಡಬೇಕು, ಅವು ನನಗೆ ನಿದ್ದೆ ಮಾಡೋಕ್ಕಾಗ್ತದೆ, ಹಾಂ ನನಗೆ ಕೂರೋಕ್ಕಾಗ್ತದೆ. ಬೇ ಏಕ್ ಬೇಕಾದರೆ ನೀವು ಎಷ್ಟೋ ಜನರನ್ನು ನೀವು ನೋಡಿ, ವಯಸ್ಸಿರ್ತಕ್ಕಂಥವ್ರಿಗೂ ಆಗುತ್ತೆ, ವಯಸ್ಸಿಲ್ಲದೆ ಇರ್ತಕ್ಕಂಥವ್ರಿಗೂ ಕೂಡ ಇಂಥ ಸಮಸ್ಯೆಗಳು ಕಂಡುಬರುತ್ತೆ. ಆಗ ಅಂತಹ ಸಂದರ್ಭದಲ್ಲಿ ಆ ಸಮದ ಆ ಸಮಯದಲ್ಲಿ ನೀವು ಗಮನಿಸಿ, ನಿಮ್ಮ ಜೀವ ಬಾಧೆಗೆ ಒಳಗಾಗಿದೆ, ಅದಕ್ಕೆ ಬಾಧೆ ಕೊಡ್ತಕ್ಕಂಥವ್ರು ಬೇರೆ ಆತ್ಮಗಳಿದ್ದಾವೆ, ಬೇರೆ ಇರ್ತಾವೆ, ಎನರ್ಜಿಸ್ ಇರದೆ ಇಲ್ಲದೆ ಆ ರೀತಿಯಾಗಿ ಸಾಧ್ಯ ಆಗಿರುತ್ತೆ. ಏ ವಯಸ್ಸಾಗ್ತಾ ಇದೆ ಅದಕ್ಕೆ ಹಿಂಗಾಗುತ್ತೆ, ಈ ಪದ ಯಾಕೆ ಬಳಸ್ತೀರಾ? ವಯಸ್ಸು ಆಗುತ್ತಿದೆ ಅಂದರೆ ನೂರು ವರ್ಷದ ಮನುಷ್ಯನು ನಿಮ್ಮ ಸಮಾನ ಆಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇದ್ದಾನೆ ಅಂದರೆ ದೇಹ ಅಷ್ಟು ಸಕ್ಷಮ ಇದೆ, ಭಗವಂತನ ರಚನೆ ಅಷ್ಟು ಸಕ್ಷಮ ಇದೆ.
ಈಗ ಒಂದು ಐವತ್ತು ವರ್ಷ ಅರುವತ್ತು ವರ್ಷದ ಯಾವುದು ದೇಹ ಒದ್ದಾಡ್ತಾ ಇದೆ, ಓಡಾಡ್ತಾ ಇದೆ ಅಂತ ಇಟ್ಕೊಳ್ಳಿ. ತೊಂಬತ್ತು ತೊಂಬತ್ತೈದು ನೂರು ವರ್ಷ ದಾಟಿರೋರು ಆರಾಮದಾಯಕವಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂದರೆ ಆ ದೇಹಕ್ಕೆ ಸಕ್ಷ ಆ ದೇಹಕ್ಕೆ ಸಕ್ಷಮತೆ ಇದೆ ಅಂತ ಅರ್ಥ. ಅದರಿಂದಾಗಿ ನಿಮ್ಮ ಜೀವಕ್ಕೆ ಬಾಧೆ ಆಗ್ತಾ ಇದೆ, ಬಾಧೆ ಕೊಡೋರು ಯಾರೋ ಇದ್ದಾರೆ, ಸಮಸ್ಯೆ ಮಾಡೋರು ಯಾರೋ ಇದ್ದಾರೆ ಅಂತ ಅರ್ಥ. ಅದು ಜಾತಕದ ಕಾರಣದಿಂದನೋ, ಫಾಲ್ತಾನೋ, ಅಥವಾ ಏನಾದ್ರು ವಾಮಾಚಾರ ಆಗಿದೆಯೋ, ಇಂಥ ಇತ್ಯಾದಿ ಕಾರ್ಯಗಳನ್ನು ಕೂಡ ನೀವು ಮಾಡ್ಕೋಬೇಕು. ಆ ಮನೆಯ ಜಾಗಗಳು ಸರಿ ಇಲ್ವೋ, ಆಸ್ಪಾಸಲ್ಲಿ ಎಲ್ಲಿ ಸುತ್ತೋಗ್ಬಿಟ್ಟಿದ್ದಾರೆ, ಈ ಮೂರು ಕಾರಣ ಇಲ್ಲ, ಎಲ್ಲರೂ ಸತ್ತೋಗಿದ್ರೆ ಮನೆ ಒಳಗಡೆನೆ ಸತ್ತೋಗಿದ್ರೆ, ಬೇರೆ ಸುತ್ತೋಗಿದ್ರೆ, ಲೀಸು ರೆಂಟು ಅಲ್ಲಿ ಇಲ್ಲಿ ಯಾವ್ಯಾವ್ದು ಕಡೆ ನೀವು ಹೋಗ್ತೀರಾ, ಏನೇನು ಘಟನೆಗಳು ನಡೆದಿರ್ತವೆ, ಪ್ರವಾಸ ಹೋಗಿರ್ತಾರೆ, ಹೋಟೆಲ್ಗಳು, ಉದ್ಯಮಗಳು, ರೆಸ್ಟೋರೆಂಟ್ಗಳು ಎಲ್ಲೆಲ್ಲಿ ಏನೇನಾಗಿರ್ತವೆ ಗೊತ್ತಿಲ್ಲ. ಮನುಷ್ಯ ಒಳ್ಳೆ ಕಾರ್ಯ ಮಾಡೋದಕ್ಕಿಂತ ಹತ್ತು ಪ್ರತಿಶತ ಜನ ಒಳ್ಳೆ ಕಾರ್ಯ ಮಾಡ್ತಾರೆ, ತೊಂಬತ್ತು ಪ್ರತಿಶತ ಜನ ಹಾನಿಕಾರಕ ಕಾರ್ಯಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಆದ್ರ ಮಧ್ಯದಲ್ಲಿ ಯಾವ್ಯಾವ ಘಟನೆ ಎಲ್ಲೆಲ್ಲಾಗಿರುತ್ತೋ, ಯಾರ್ಯಾರು ಸತ್ತೋಗಿರ್ತಾರೆ, ಏನೇನು ಸಾಯಿಸಿರ್ತಾರೋ, ಏನೇನಾಗಿರ್ತಾರೋ, ಆತ್ಮಗಳ ಗತಿ ಏನೇನಾಗಿರ್ತಾರೋ, ಎಲ್ಲೆಲ್ಲ ಹೋದ್ರೆ ಮಾಡಿದ್ರೆ, ಇಂಥದ್ದೆಲ್ಲ ಕಾರಣಗಳಿರ್ತವೆ. ನೀವು ಇರ್ತಕ್ಕಂಥ ಜಾಗದಲ್ಲಿ ನೀವೇನಾದ್ರು ಅಂತ ಆತ್ಮಗಳ ಆ ನಡೆನುಡಿಗೆ ಮ್ಯಾಚಿಂಗ್ ಆಗಿದ್ರೆ ನಿಮಗೂ ಅಂಟ್ಕೊಬಿಟ್ಟಿರ್ತಾವೆ. ಈಗ ಉದಾಹರಣೆಗೆ ಒಂದು ಹೇಳ್ತಾನೆ, ಯಾರಾದರೂ ಕುಡಿತಕ್ಕಂಥದ್ದಿದ್ರೆ, ಯಾರಾದ್ರು ಡ್ರಿಂಕ್ಸ್ ಮಾಡ್ತಕ್ಕಂಥದ್ದಿದ್ರೆ, ನಿಮ್ಗೆ ಗೊತ್ತೂ ಇಲ್ಲ ಏನೂ ಇಲ್ಲ, ಯಾವ ಕಾರಣಕ್ಕೆ ನಿಮ್ಗೆ ಆಗಿದೆಯೋ ಏನೋ ನೀವು ಆಚರಣೆ ಮಾಡ್ತಾ ಇರ್ತಾರೆ. ಎಲ್ಲೋ ಒಂದು ಹೋಟೆಲ್ ಹೋದ್ರಿ, ಎಲ್ಲೋ ಒಂದು ಪ್ರವಾಸ ಹೋದ್ರಿ, ಎಲ್ಲೋ ಒಂದು ಮನೆಗಳಿಗೆ ಹೋದ್ರಿ, ಎಲ್ಲೋ ಒಂದು ಲೀಸು ರೆಂಟ್, ಎಲ್ಲೋ ಒಂದು ಜಾಗಕ್ಕೆ ಹೋದ್ರಿ, ನಿಮ್ಮ ಆಚರಣೆಗಳು ಅವುಗಳಿಗೆ ಇಷ್ಟ ಆಗ್ಬಿಡುತ್ತೆ. ಯಾಕೆಂದರೆ ಹೌದು ಅದೇ ಆಚರಣೆ ಇರುತ್ತೆ, ಮ್ಯಾಚಿಂಗ್ ಮ್ಯಾಚಿಂಗ್. ಇದೇ ರೀತಿಯಾಗಿ ಬೇರೆ ಬೇಕಾದಷ್ಟು ವಿಷಯಗಳನ್ನು ನೀವು ಕಂಪೇರ್ ಮಾಡಿಕೊಂಡ್ರೆ ಆ ಆ ಕಾರಣಕ್ಕೆ ಬಂದು ಸೇರ್ಕೊಂಡಿರ್ಬೋದು, ಬೇಕಾದಷ್ಟು ಇರ್ತವೆ. ಹಾಗಾಗಿ ಜೀವಕ್ಕೆ ಏನಾದರೂ ಬಾಧೆಗಳಾಗ್ತಾ ಇದ್ದರೆ ದೇಹದ ಸ್ಥಿತಿ ಹೀಗಿರುತ್ತೆ. ಬೆಳಗಿನ ಟೈಮು ನೀವೆದ್ದು ನಿಮ್ಮನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇಂಥದ್ದೆಲ್ಲ ಇದ್ದಂತಹ ಪಕ್ಷದಲ್ಲಿ ವೈದ್ಯಕೀಯ ಕಾರಣಗಳು ಬೇರೆ, ಆದರೆ ಆತ್ಮದ ಕಾರಣವನ್ನು ನೀವು ಅಬ್ಸರ್ವ್ ಮಾಡಬೇಕು. ಆ ರೀತಿಯಾಗಿ ಆತ್ಮ ಇದ್ದೆ ವೈದ್ಯಕೀಯ ಕಾರಣಗಳಿದ್ದರೆ ಯಾವುದೇ ರೀತಿಯಾಗಿ ನಿಮಗೆ ಕಡ್ತಾ ಬರೋದಿಲ್ಲ, ಯಾವುದೇ ರೀತಿಯಾಗಿ ನಿಮಗೆ ಜೀವಕ್ಕೆ ಉಸಿರಾಡಲಿಕ್ಕೆ ಸಮಸ್ಯೆ ಬಾಧೆ ಇರೋದಿಲ್ಲ. ಈ ಬ ನೀವು ಆರೋಗ್ಯಪೂರ್ಣವಾಗಿದ್ದು ಇಂಥದ್ದು ಕಂಡು ಬರುತ್ತೆ ಅಂದರೆ ಇದು ಆತ್ಮದ ಸಮಸ್ಯೆ. ಈ ಒಂದು ಆತ್ಮದ ಸಮಸ್ಯೆಗೆ ಆತ್ಮದ ಸಮಸ್ಯೆಗೆ ಸಂಬಂಧಪಟ್ಟಂತೆ ಚಿಕಿತ್ಸೆ ಮಾಡ್ಕೋಬೇಕು. ವೈದ್ಯಕೀಯ ಚಿಕಿತ್ಸೆಗೆ ವೈದ್ಯಕೀಯ ಕಾರ್ಯಗಳು ಬೇರೆ ಇರುತ್ತೆ. ಈಗ ಒಂದು ಗಾಯ ಮಾಡಿಕೊಂಡ್ರೆ ಅದು ವೈದ್ಯಕೀಯ ಚಿಕಿತ್ಸೆ ಪಡ್ಕೊಳ್ಳೋದು. ಈಗ ಎಲ್ಲೋ ನಿಮಗೆ ಬೇಕಾಗಿ ನಿಮಗೆ ದೇಹಕ್ಕೆ ಏನೋ ಒಂದು ಮಾಡ್ಕೊಂಡಿದ್ದೀರ, ಈಗ ಯಾವುದೋ ಒಂದು ಆಹಾರ ಸೇವನೆ ಮಾಡಿದ್ರೆ ಅದು ವಿಷದಿಂದ ಕೂಡಿತ್ತು, ಒಂದು ತರಕಾರಿ ಹಣ್ಣು ಏನಾದ್ರು ತಂದರೆ ಅದಕ್ಕೆ ರಾಸಾಯನಿಕ ಹೆಚ್ಚಿದ್ರು, ಅದು ಆತ್ಮಗಳ ಸಮಸ್ಯೆ ಅಲ್ಲ. ಅದರಿಂದ ಮೈ ಕಡ್ತಾ ಬಂತು, ಉರಿ ಬಂತು, ಊತ ಬಂತು, ಅದು ಆತ್ಮಗಳ ಸಮಸ್ಯೆ ಅಲ್ಲ, ಅದು ವೈದ್ಯಕೀಯ ಸಮಸ್ಯೆ. ಅಲ್ಲಿ ಆಸ್ಪತ್ರೆಯಲ್ಲಿ ಇದಕ್ಕೆ ಚಿಕಿತ್ಸೆ ಪಡಿಬೇಕು. ಆದರೆ ಬೇರೆ ಅನ್ಯ ಆತ್ಮಗಳ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ನೀವು ಫೈಂಡ್ ಔಟ್ ಮಾಡಿಕೊಂಡು ನಿಮ್ಗೆ ಪರಿಹಾರ ಮಾಡ್ಕೋಬೇಕು. ಇಲ್ಲದಿದ್ದರೆ ಆತ್ಮದ ಹಾವಳಿಯಿಂದ ಜೀವನವೇ ನಷ್ಟ ಆಗುತ್ತೆ. ಯಾಕೆಂದರೆ ನಿಮ್ಮ ಜೀವವೇ ಜೀವಾಳ, ನಿಮ್ಮ ಜೀವವೇ ನಿಮಗೆ ಬಂಡವಾಳ ಅಲ್ವೇ? ಅದು ಹಾನಿಗೊಳಗಾದರೆ ಇನ್ಯಾರು ನಿಮ್ಮನ್ನು ಕಾಪಾಡೋರು ಅಲ್ವಾ? ನಿಮಗೆ ನೀವೇ ನಷ್ಟ ಆಗ್ತಾ ಇದ್ದರೆ ಅದು ರಕ್ಷಣೆ ಮಾಡ್ಕೊಳ್ಳೋರು ಯಾರು? ಹಾಗಾಗಿ ನಿಮ್ಮನ್ನು ನೀವು ಗಮನಿಸ್ಬೇಕಾಗತ್ತೆ. ನಿಮಗೆ ನೀವು ಒಂದು ಗುರುವಾಗಿ ಗಮನಿಸಿ ನೋಡಿ ಅದನ್ನು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸಾಗಬೇಕು. ಮಕ್ಕಳು ದೊಡ್ಡವರು ಯಾರು ಆಗಿದ್ದರೆ, ಮಕ್ಕಳಿದ್ರೆ ಅವರನ್ನು ವೀಕ್ಷಣೆ ಮಾಡಿ, ಮಕ್ಕಳಿಗೆ ಹೇಳ್ಕೊಳ್ಳಿಕ್ಕೆ ಗೊತ್ತಾಗೋದಿಲ್ಲ ಅಂಥದ್ದೆಲ್ಲ ಸಂದರ್ಭದಲ್ಲಿ ಪರೀಕ್ಷೆಯನ್ನು ಮಾಡಿ. ದೊಡ್ಡವರು ವಯಸ್ಸಾಗಿರ್ತಕ್ಕಂಥವ್ರಿದ್ರು ಕೂಡ ಅವ್ರಿಗೂ ಶಾರೀರಿಕ ಬಲ ಇರೋದಿಲ್ಲ, ಅವರನ್ನು ಸ್ವಲ್ಪ ಗಮನಿಸಿ ಪರೀಕ್ಷೆ ಮಾಡಿ. ಇಂಥ ಸಮಸ್ಯೆಗಳಿದ್ರೆ ಅಂಥ ಸಮಸ್ಯೆಗಳನ್ನು ದೈವದ ಬಲದ ಮೂಲಕ ನಿವಾರಣೆಯನ್ನು ಮಾಡ್ಕೋಬೋದು. ಜೊತೆಗೆ ಆ ಆತ್ಮದ ಸಮಸ್ಯೆಗಳಿದ್ರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರಲ್ಲಿ ಲಭ್ಯ ಇದೆ. ಇದನ್ನು ತರಿಸ್ಕೊಂಡು ನೀವು ಮಲಗುವ ಕೋಣೆಗೆಲ್ಲ ಹಾಕೊಳ್ಳೋದ್ರಿಂದ ಬೇಕಾದರೆ ಒಂದು ವಾರ ಹದಿನೈದು ದಿವಸದಲ್ಲಿ ನೋಡಿ ಇಂಥ ಆತ್ಮದ ಸಮಸ್ಯೆಗಳು ದೂರ ಆಗ್ತಾ.
ಈ ಥರದ ಸಮಸ್ಯೆಗಳನ್ನು ನೀವು ದೂರ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾಕೆಗೆ ಇಟ್ಕೊಂಡು ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದರ ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುತ್ತೆ. ವರ್ಗಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.